ಹಾಲಿವುಡ್ಡೇ ಏನು ದೊಡ್ಡ film ಇಂಡಸ್ಟ್ರಿ ಅಲ್ಲ ಗುರು. ಅಮೇರಿಕಾ ಮಾಡೋ ಮೂರು ಪಟ್ಟು ಮೂವೀಸ್ನ ನಮ್ಮ ಇಂಡಿಯನ್ film ಇಂಡಸ್ಟ್ರಿ ಮಾಡುತ್ತೆ. ಅಷ್ಟೇ ಯಾಕೆ, ಜಗತ್ತಲ್ಲೇ ದೊಡ್ಡ film ಸ್ಟುಡಿಯೋ ಇರೋದು ಇಂಡಿಯಾಲಿ, ರಿಚೆಸ್ಟ್ ಆ್ಯಕ್ಟರ್ ಕೂಡ ಇರೋದು ಇಂಡಿಯಾಲೇ. ಹೌದು, ಇಷ್ಟೆಲ್ಲ ಆಗಿರೋದೇನೋ ನಿಜ. ಆದರೆ ಇಂಡಿಯಾಲಿ film ಇಂಡಸ್ಟ್ರಿ ಅನ್ನೋದು ಹೆಂಗೆ ಉಟ್ಕೊಂತು ಅನ್ನೋದೇನಾದರೂ ನಿಮ್ಗೆ ಗೊತ್ತಾ? ಅದಕ್ಕೂ ಒಂದು ಶುರು ಅನ್ನೋದು ಇರಲೇಬೇಕಲ್ಲ. ಇಂಡಿಯಾಲಿ ಈ ಬೆಳ್ಳಿ ಪರದೆ ಆಟ ಶುರುವಾಗೋಕ್ಕೆ ಮೂಲ ಕಾರಣನೇ ಧುಂಡಿರಾಜ್ ಗೋವಿಂದ್ ಫಾಲ್ಕೆ. ಬಾಬಾ ಸಾಹೇಬ್ ಫಾಲ್ಕೆ ಪ್ರಶಸ್ತಿ ಬಗ್ಗೆ ಮಾತಾಡ್ತೀವಲ್ಲ, ಅವರೇ. ಬರೀ ನಮ್ಮ ಎಂಟರ್ಟೈನ್ಮೆಂಟ್ಗೋಸ್ಕರ ಅಷ್ಟೇ ಅಲ್ಲದೆ ದೇಶಕ್ಕೆ ಒಂದು ಇನ್ಕಮ್ ಸೋರ್ಸ್ನ ಸೃಷ್ಟಿ ಮಾಡಿದ ಫಾಲ್ಕೆ ಅವರಿಗೆ thanks ಹೇಳ್ತಾ ನೆಕ್ಸ್ಟ್ ತ್ರೀ ಮಿನಿಟ್ಸಲ್ಲಿ ಈ film ಅನ್ನೋದು ಇಂಡಿಯಾಲಿ ಹೆಂಗೆ ಶುರುವಾಯಿತು ಅನ್ನೋದನ್ನು ಹೇಳ್ಬಿಡ್ತೀನಿ ಕೇಳಿ. ಅದಿನ್ನೂ ಬ್ರಿಟಿಷ್ ಇಂಡಿಯಾಲಿ ಇದ್ದಿದ್ದ ಟೈಮ್. ಮೂವತ್ತು ಏಪ್ರಿಲ್ ಹದಿನೆಂಟುನೂರ ಎಪ್ಪತ್ತಕ್ಕೆ ಮಹಾರಾಷ್ಟ್ರದಲ್ಲಿ ಹುಡ್ತಾರೆ ದಾದಾ ಸಾಹೇಬ್. ಮುಂದೆ ಡ್ರಾಯಿಂಗ್, ಪ್ರಿಂಟಿಂಗ್, ಫೋಟೋಗ್ರಫಿ ಈ ಥರ ಡಿಫ್ರೆಂಟ್ ಫೀಲ್ಡಲ್ಲಿ ಕೆಲಸ ಮಾಡ್ತಿರ್ತಾರೆ. ಗುಜರಾತಲ್ಲಿ ಒಂದು ಫೋಟೋಶಾಪ್ ಬಿಸ್ನೆಸ್ ಮಾಡ್ತಿರ್ತಾರೆ. ಆದರೆ ಆ ಬಿಸ್ನೆಸ್ ಕೈ ಕೊಡುತ್ತೆ. ಯಾಕೆ ಗೊತ್ತಾ? ನಮ್ಮ ದೇಶದಲ್ಲಿ ಯಾವಾಗಲೂ ಇರೋ ಥರ ಆವಾಗಲೂ ಒಂದು ನಾವು ಮೂಢನಂಬಿಕೆ ಇತ್ತು. ಫೋಟೋ ತೆಗೆಸ್ಕೊಂಡ್ರೆ ಮನುಷ್ಯನ ಆತ್ಮನ ಅದು ಕಟ್ಟಾಕುತ್ತೆ ಅನ್ನೋ ಮೂಢನಂಬಿಕೆ ಹಬ್ಕೊಂಡಿತ್ತು. ಆದರೆ ಫಾಲ್ಕೆ ಅವರಿಗೆ ಫೋಟೋಗ್ರಫಿ ಅನ್ನೋ ಜಾದು ಮೇಲೆ ಚೂರು ಇಂಟ್ರೆಸ್ಟ್ ಕಮ್ಮಿನೇ ಆಗಲ್ಲ ಅಂತೀನಿ. ಹೀಗೆ ದಿನ ಕಳೀತಾ ಫೋಟೋಗ್ರಫಿಲಿ ಒಂದು ಹೊಸ ಜಾದು ನೋಡಿ ಆಶ್ಚರ್ಯ ಆಗ್ಬಿಡ್ತಾರೆ. ಅದೇನಂದ್ರೆ ಮೂವಿಂಗ್ ಇಮೇಜಸ್. ಫೋಟೋ ನೆಗೆಟಿವ್ ಅಲ್ಲಿ ಅಚ್ಚಾಗಿರೋ ಸಾವಿರಾರು ಫೋಟೋ ಸೇರಿ ದೊಡ್ಡ ಪರದೆ ಮೇಲೆ ಮನುಷ್ಯನೇ ಓಡಾಡೋ ದೃಶ್ಯನ the life of Christ ಅನ್ನೋ ಆಗಿನ ಕಾಲದ ಬ್ರಿಟಿಷ್ ಒಬ್ಬ ತಯಾರಿಸಿದ film ನೋಡಿ ಸುಸ್ತಾಗೋಗ್ತಾರೆ. ಇದೇನು ಜಾದು ಥರ ಇದೆಯಲ್ಲ, ಇದನ್ನ ಉಪಯೋಗಿಸಿ ನಮ್ಮ ದೇಶದಲ್ಲೇ ಇರೋ ರಾಮಾಯಣ, ಮಹಾಭಾರತ, ಪುರಾಣ ಕಥೆಗಳನ್ನ ಜನಗಳಿಗೆ ತೋರಿಸ್ಬಹುದಲ್ಲ, ಬ್ರಿಟಿಷರ ಡಿವೈಡ್ ಅಂಡ್ ರೂಲಲ್ಲಿ ಒದ್ದಾಡೋಗಿದ್ದ ನಮ್ಮ ಜನನ ಮತ್ತೆ ಒಂದುಗೂಡಿಸ್ಬಹುದಲ್ಲ ಅನ್ನೋ ಯೋಚನೆ ಮಾಡ್ತಾರೆ. ಅಷ್ಟೇ ಅಲ್ಲದೆ ಆಗಿನ ಕಾಲಕ್ಕೆ ವಿಚಿತ್ರ ಅನ್ಸೋ ಹಾಗೆ ಈ ಮೂವಿಂಗ್ ಇಮೇಜಸ್ನ ಒಂದು ಕಮರ್ಷಿಯಲ್ ಅಸೆಟ್ ಆಗಿ ಕನ್ವರ್ಟ್ ಮಾಡ್ಬೋದಲ್ಲ, ಇದರಿಂದ ದುಡ್ಡು ಮಾಡ್ಬೋದು, ಜನಗಳಿಗೆ ಕೆಲಸ ಕೊಡ್ಬೋದು ಅನ್ನೋ ಯೋಚನೆ ಮಾಡ್ತಾರೆ. ಈಗ ಜಸ್ಟ್ ಇಪ್ಪತ್ತು ಮೂವತ್ತು ವರ್ಷದ ಕೆಳಗೆ ಮೊಬೈಲ್ ಅಂತ ಬರುತ್ತೆ, ಅದರಲ್ಲಿ ಎಷ್ಟು ದೂರ ಇದ್ದರೂ ವಿಡಿಯೋ ಕಾಲ್ ಮಾಡಿ ಮುಖ ಮುಖ ನೋಡ್ಕೊಂಡು ಮಾತಾಡ್ಬೋದು ಅಂತ ನಮಗೆ ಯಾರಾದರೂ ಹೇಳಿದರೆ ನಾವೇ ನಕ್ಕಿರ್ತಿದ್ವಿ ಅಲ್ವಾ? ಹಾಗೇನೆ ಫಾಲ್ಕೆ ಅವ್ರನ್ನ ಮಾತು ಕೇಳಿ ಆವಾಗ ಜನ ನಗ್ತಾರೆ. ಆದರೆ ಫಾಲ್ಕೆ ಅವರು ತಮ್ಮ ಆಲೋಚನೆಯನ್ನು ನಿಜ ಮಾಡೋಕೆ ಹೊರಡ್ತಾರೆ. ತಮ್ಮ ಎಷ್ಟೋ ಆಸ್ತಿ ಪಾಸ್ತಿ ಕಳ್ಕೊಳ್ಳೋ ಪರಿಸ್ಥಿತಿ ಬರುತ್ತೆ. ಅಷ್ಟೇ ಅಲ್ಲದೆ ತಮ್ಮ ಹೆಂಡತಿಯ ಒಡವೆ ಕೂಡ ಕಳ್ಕೊಳ್ಳೋ ಪರಿಸ್ಥಿತಿ ಬರುತ್ತೆ. ಇಷ್ಟೆಲ್ಲ ಅಲ್ಲದೆ ಇವತ್ತಿಗೆ ಸರಾಸರಿ ನೂರು ವರ್ಷದ ಕೆಳಗೆ ಮೂವತ್ತು ಸಾವಿರ ರೂಪಾಯಿ ಸಾಲ ಮಾಡಿ ಲಂಡನ್ಗೆ ಹೋಗಿ ಈ ಮೂವಿಂಗ್ film ನ ಕ್ಯಾಪ್ಚರ್ ಮಾಡೋ ಕ್ಯಾಮ್ರಾನ ತರ್ತಾರೆ. ಅಂದರೆ ಭಾರತೀಯನ ಮೊದಲ ವಿಡಿಯೋ ಕ್ಯಾಮ್ರಾ ಈ ಥರ ಇಂಡಿಯಾಗೆ ಬರುತ್ತೆ ಅಂದರೆ ಆಶ್ಚರ್ಯ ಆಗಲ್ವಾ? ನಮ್ಮ ವಜ್ರೇಶ್ವರಿ ಕಂಬೈನ್ಸ್, ಈಶ್ವರಿ ಕಂಬೈನ್ಸ್ ಅಂತ ಹಳೆ ಮತ್ತು ದೊಡ್ಡ ಪ್ರೊಡಕ್ಷನ್ ಹೌಸ್ ಏನಿದಾವಲ್ಲ, ಅದೇ ಥರ ಇಂಡಿಯಾಗೆ ಫಸ್ಟ್ ಪ್ರೊಡಕ್ಷನ್ ಹೌಸ್ ಅಂದರೆ ಅದು ಫಾಲ್ಕೆ ಫ್ಯಾಮಿಲಿ ಮತ್ತು ಅವ್ರ ಮನೆಯೇ ಪ್ರೊಡಕ್ಷನ್ ಆಫೀಸ್. ಶುರುನಲ್ಲಿ ಇವ್ರು ಮಾಡಿದ ಎಷ್ಟೋ ಮೂವೀಸಲ್ಲಿ ಇವರೇ ಪ್ರೊಡ್ಯೂಸರ್, ಇವರೇ ಡೈರೆಕ್ಟರ್ ಆ್ಯಂಡ್ ಆ್ಯಕ್ಟರ್, ಕ್ಯಾಮ್ರಾಮ್ಯಾನ್ ಕೂಡ ಇವರೇ.
ಇವ್ರ ಮೂವೀಸಲ್ಲಿ ಜನ ಬೇಕಿರೋ ಸೀನ್ ಮಾಡೋಕೆ ಇವರ ಮಕ್ಕಳು ಮತ್ತು ಫ್ಯಾಮಿಲಿನೇ ಯೂಸ್ ಮಾಡ್ಕೋತಿರ್ತಾರೆ. ಫಾಲ್ಕೆ ಅವರ ಹೆಂಡ್ತಿನೇ first costume designer of Indian cinema. ಇಷ್ಟೆಲ್ಲ ಚಾಲೆಂಜಸ್ ಮಧ್ಯೆನೇ ನಮ್ಮ ಭಾರತದ ಮೊಟ್ಟ ಮೊದಲ ಚಿತ್ರ ರಾಜ ಹರಿಶ್ಚಂದ್ರ ಇದನ್ನ ಹತ್ತೊಂಬತ್ತು ನೂರ ಹದಿಮೂರರಲ್ಲಿ ರಿಲೀಸ್ ಮಾಡ್ತಾರೆ. ಇದು ಒಂದು ಮುಖ್ಯ ಚಿತ್ರ. ಈ film ಮಾಡಬೇಕಾದ್ರೆ ಫಾಲ್ಕೆ ಅವರು ಪಟ್ಟ ಕಷ್ಟ, ಫೇಸ್ ಮಾಡಿದ ಚಾಲೆಂಜಸ್ನೆಲ್ಲ ತೋರಿಸ್ಬೇಕಂತಾನೆ ಇತ್ತೀಚೆಗೆ ಮರಾಠಿಯಲ್ಲಿ ಹರಿಶ್ಚಂದ್ರಾಚಿ ಫ್ಯಾಕ್ಟ್ರಿ ಅನ್ನೋ ಸಿನಿಮಾ ಒಂದು ಬಂದಿದೆ. ಆದರೆ ನಾನು ನಿಮಗೆ ಈ ಮೂವಿ ಬಗ್ಗೆ ಅಲ್ಲ, ಇಂಡಿಯಾದ ಫಸ್ಟ್ ಮೂವಿ ರಿಲೀಸ್ ಆದಮೇಲೆ ಏನಾಯಿತು ಅನ್ನೋದನ್ನ ಹೇಳೋಕೆ ಇಷ್ಟಪಡ್ತೀನಿ. ಆ ಟೈಮಲ್ಲಿ ಅಷ್ಟೇನು ಥಿಯೇಟ್ರ್ ವ್ಯವಸ್ಥೆ ಇರಲಿಲ್ಲ. ಆದರೂ ಕೂಡ ಇರೋ ಚಿಕ್ಕ ಪುಟ್ಟ ವ್ಯವಸ್ಥೆಯಲ್ಲೇ ಅಲ್ಪ ಸ್ವಲ್ಪ ಜನ ಈ ಮೂವಿ ನೋಡ್ತಾರೆ. ಫಸ್ಟ್ ಟೈಮ್ ಈ ಥರ ಒಂದು ಜಾದೂನ ನೋಡಿದ ಜನರಿಗೆ ಅದನ್ನು ಮತ್ತೆ ಮತ್ತೆ ನೋಡೋ ಆಸೆ ಉಟ್ಕೊಳ್ಳುತ್ತೆ. ಈ ಸುದ್ದಿ ಎಲ್ಲ ಕಡೆ ಹಬ್ಬಿ ಫಾಲ್ಕೆ ಅವರು ರಾತ್ರೋರಾತ್ರಿ ಪಾಪ್ಯುಲರ್ ಆಗೋಗ್ಬಿಡ್ತಾರೆ. ದೊಡ್ಡ ಪರದೆ ಮೇಲೆ ಓಡಾಡೋ ಮನುಷ್ಯರನ್ನ ನೋಡೋಕೆ ಜನಕ್ಕೇನೋ ಆಸೆ, ಆದರೆ ಇನ್ನೂ ಬ್ರಿಟಿಷರ ದಬ್ಬಾಳಿಕೆಯಲ್ಲಿ ಸಿಕ್ಕು ಬರೀ ಜೀವನ ನಡೆಸೋಕೆ ಒದ್ದಾಡ್ತಿದ್ದ ಜನಕ್ಕೆ ದುಡ್ಡು ಖರ್ಚು ಮಾಡಿ ಎಂಟರ್ಟೈನ್ಮೆಂಟ್ನ ಆರಿಸ್ಕೊಳ್ಳೋ ಸ್ವಾತಂತ್ರ್ಯ ಆಗಲಿ ಅವಶ್ಯಕತೆ ಆಗಲಿ ಎಲ್ಲಿತ್ತು ಹೇಳಿ? film ಮೇಕಿಂಗ್ ಬಗ್ಗೆ ಇನ್ನೂ ಹೆಚ್ಚು ಕಲಿಯೋಕೆ ಅಂತ ಅವರು ಲಂಡನ್ನಲ್ಲಿ ಇದ್ದಾಗ ವಾರ್ನರ್ ಬ್ರದರ್ಸ್ ಕಂಪ್ನಿ ಇವರ ರಾಜ ಹರಿಶ್ಚಂದ್ರ ಮೂವಿ ನೋಡಿ ಅಟ್ರಾಕ್ಟ್ ಆಗಿ ಈ ಸಿನಿಮಾದ ಎರಡುನೂರು ಪ್ರಿಂಟ್ನ ತಗೊಳ್ಳೋಕೆ ಆಫರ್ ಮಾಡ್ತಾರೆ. ಆದರೆ ಫಾಲ್ಕೆ ಅವರಿಗೆ ಈ ಡೀಲ್ನು ಕೂಡ ಕಂಪ್ಲೀಟ್ ಮಾಡೋಕ್ಕಾಗಲ್ಲ. ಆ ಟೈಮ್ನಲ್ಲಿ ಅವರು ಇಂಡಿಯಾಗೆ ವಾಪಸ್ ಬರಬೇಕಾಗುತ್ತೆ. ಕಾರಣ, ಅವರ ಸ್ಟುಡಿಯೋ ಬೆಂಕಿ ಅನಾಹುತಕ್ಕೆ ಸಿಕ್ಕು ನಾಶ ಆಗಿ ಅವರು ಬೀದಿಗೆ ಬರೋ ಪರಿಸ್ಥಿತಿ ಬಂದಿರುತ್ತೆ. ಅಷ್ಟೇ ಅಲ್ಲದೆ ಗಾಯದ ಮೇಲೆ ಬರೆ ಅನ್ನೋ ಹಾಗೆ ಇದೇ ಟೈಮ್ನಲ್ಲಿ ಅವರು ದೃಷ್ಟಿದೋಷದಿಂದ ತಮ್ಮ ದೃಷ್ಟಿನ ಟೆಂಪ್ರವರಿಯಾಗಿ ಕಳ್ಕೊಳ್ಳೋ ಪರಿಸ್ಥಿತಿ ಕೂಡ ಬರುತ್ತೆ. ಇಷ್ಟೆಲ್ಲ ಸಮಸ್ಯೆಗಳು ಬಂದರೂ ಆ ದೊಡ್ಡ ಪರದೆ ಮೇಲೆ ಆಗೋ ಮ್ಯಾಜಿಕ್ನ ಬಗ್ಗೆ ಅವರಿಗಿದ್ದ ಪ್ಯಾಷನ್ ಏನು ಸ್ವಲ್ಪನೂ ಕಮ್ಮಿ ಆಗಿರಲಿಲ್ಲ. ಕೇವಲ ಹತ್ತೊಂಬತ್ತು ವರ್ಷದೊಳಗೆ ತೊಂಬತ್ತೈದು ಫುಲ್ ಲೆಂತ್ ಮೂವೀಸ್, ಇಪ್ಪತ್ತಾರು ಶಾರ್ಟ್ ಮೂವೀಸ್ನ ಮಾಡ್ತಾರೆ. ಆದರೆ ದುರಂತ ಅಂದರೆ ಯಾವಾಗ ನಿಧಾನಕ್ಕೆ ಸಿನಿಮಾ ಮಾಡೋರ್ ಸಂಖ್ಯೆ ಬೆಳೀತಾ ಹೋಯ್ತೋ, ಇದೊಂದು ಇಂಡಸ್ಟ್ರಿ ಆಗೋಕೆ ಶುರು ಆಯಿತೋ, ನಿಧಾನಕ್ಕೆ ದುಡ್ಡು ಬರೋಕೆ ಶುರು ಆಯಿತೋ, ಈ film ಇಂಡಸ್ಟ್ರಿ ಫಾಲ್ಕೆ ಅವ್ರನ್ನ ಮರ್ತು ಬಿಡುತ್ತೆ. The father of Indian cinema. ಈಗ ಹೆಮ್ಮರವಾಗಿ ಬೆಳೆದು ನಿಂತಿರೋ ಸಿನಿಮಾ ಅನ್ನೋ ಜಗತ್ತಿಗೆ ಎಂದೋ ಬೀಜ ಬಿತ್ತಿ ನೀರು ಹಾಕಿ ಬೆಳೆಸಿದ ವ್ಯಕ್ತಿ ದುರಂತ ಅಂತ್ಯ ಕಾಣ್ತಾರೆ ಅಂದರೆ ನಂಬ್ತೀರಾ? ಅವರ ಸಾವಿನ ನಂತರ ಕೂಡ ಇಪ್ಪತ್ತೈದು ವರ್ಷ ಬೇಕಾಯಿತು ನಮ್ಮ ಸರ್ಕಾರಕ್ಕೆ ಅವರ ಹೆಸರಿನಲ್ಲಿ ಒಂದು ಅವಾರ್ಡ್ನ ಡಿಕ್ಲೇರ್ ಮಾಡೋಕ್ಕೆ. ಆದರೆ ಅವ್ರ ಹೆಸರಲ್ಲಿ ಅವಾರ್ಡ್ ಡಿಕ್ಲೇರ್ ಮಾಡೋದ್ರಿಂದ ಫಾಲ್ಕೆ ಅವರಿಗಾಗೋ ಲಾಭ ಆದರೂ ಏನು ಹೇಳಿ? ಇವತ್ತಿಗೂ ಅವರಿಗೆ ಒಂದು ಭಾರತ ರತ್ನ ಕೂಡ ದಕ್ಕಿಲ್ಲ. ಇವತ್ತಿಗೂ ಅವರ ಹೆಸರಲ್ಲೇ ಕೂಡ ಅವಾರ್ಡ್ ಫಂಕ್ಷನ್ಗಳಿಗೆ ಅವರದ್ದೇ ಫ್ಯಾಮಿಲಿ ಕೂಡ ಇನ್ವೈಟ್ ಮಾಡಲ್ಲ. ಪೂರ್ತಿ ಇಂಡಿಯನ್ film ಇಂಡಸ್ಟ್ರಿನೇ ಇವತ್ತಿಗೂ ಇವರ ಋಣದಲ್ಲಿದೆ. ಆದರೂ ಕೂಡ ಇವರ ಜೀವನದ ಬಗ್ಗೆ ಒಂದು ಮೇನ್ ಸ್ಟ್ರೀಮ್ ಮೂವಿ ಕೂಡ ಇಲ್ಲ ಅನ್ನೋದು ಬೇಜಾರಿನ ವಿಷಯ. ಹಾ, ಹರಿಶ್ಚಂದ್ರಾಚಿ ಫ್ಯಾಕ್ಟ್ರಿ ಅನ್ನೋ ಮರಾಠಿ ಮೂವಿ ಒಂದು ಇದೆ. ಆದರೆ ಇವರ ಬಗ್ಗೆ ಇಡೀ ದೇಶಕ್ಕೆ ಗೊತ್ತಾಗೋ ಹಾಗೆ ಮೇನ್ ಸ್ಟ್ರೀಮ್ ಮೂವಿ ಒಂದು ಇರಬೇಕಿತ್ತು ಅಂತ ನಿಮ್ಗನ್ಸಲ್ವಾ? ನಮ್ಮ film ಇಂಡಸ್ಟ್ರಿಲಿ ಎಷ್ಟೋ ಒಳ್ಳೆ ಕತೆಗಳಿವೆ, ಆದರೂ ಇವತ್ತಿಗೂ ಲಾಜಿಕ್ ಇಲ್ದಿರೋ ಒಂದು ಹೊಡೆತಕ್ಕೆ ನಾಲ್ಕು ಜನ ಹಾರೋ ಮೂವೀಸ್ ಬರೋದೇನು ಕಮ್ಮಿ ಆಗಿಲ್ಲ. ನಾವೆಷ್ಟೇ ಇಗ್ನೋರ್ ಮಾಡಿದ್ರು ಮರ್ತೋದ್ರು ಈ ಥರ ಲಾಜಿಕ್ಲೆಸ್ ಮೂವೀಸ್ ಬರೋದೇನು ನಿಲ್ಲೋದೂ ಇಲ್ಲ. dadasaheb phalke ಅವರ ಜೀವನನ ನಾವು ಈಗ ಕೂಡ ಡಿಸ್ಕಸ್ ಮಾಡ್ತಿದೀವಿ ಅಂದ್ರೆ ಅದಕ್ಕೆ ಮೇನ್ ಕಾರಣ ಆಗಿದ್ದೆ ಟೆಕ್ನಾಲಜಿ ಅನ್ನೋ ಆ ಮ್ಯಾಜಿಕ್. ಅದೇ ಥರ ನನಗೂ ಕೂಡ ಇಂಟರ್ನೆಟ್ ಅನ್ನೋ ಈ ಮ್ಯಾಜಿಕ್ ಸಿಕ್ಕಿರೋದಕ್ಕೇ ನಿಮಗೆ ಇಷ್ಟು ಸಲೀಸಾಗಿ ಇಂಥ ಒಳ್ಳೆಯ ವಿಷಯ ಮುಟ್ಸೋಕೆ ಸಾಧ್ಯ ಆಗ್ತಿರೋದು. ಈಗ ಅದೇ ಶಕ್ತಿ ನೀವು ಅಂದರೆ ಈ ವಿಡಿಯೋ ನೋಡ್ತಿದ್ದೀರಲ್ಲ, ನಿಮ್ಮ ಕೈಲಿದೆ. ಯಾರೋ ಕಪೂರ್, ಚೋಪ್ರಾ, ಯಾರ್ದೋ boss, ಇನ್ಯಾರ್ದೋ ಅಣ್ಣ, ನೀವು ಏನು ನೋಡಬೇಕು ಏನು ನೋಡಬಾರ್ದು ಅನ್ನೋದು ಡಿಸೈಡ್ ಮಾಡೋದು ಬೇಡ. ನಿಮಗೆ ಇಷ್ಟ ಆಗೋ ವಿಷಯನ ನೀವು ನಿಮ್ಮ ಇಚ್ಛೆಯಿಂದ ನೋಡಿ ಬೆಳೆಸಿ. ಇಂಥ ನಿಸ್ವಾರ್ಥ ಭಾರತ ಮಾತೆಯ ಸೇವಕನ ಕಥೆನ ನಮ್ಮ ಮುಂದಿನ ಜನರೇಷನ್ಗೆ ತಲುಪಿಸೋ ಜವಾಬ್ದಾರಿ ನಮ್ಮ ಮೇಲಿದೆ. ಸೊ ದಯವಿಟ್ಟು ಈ ವಿಡಿಯೋನ ಫ್ಯಾಮಿಲಿ ಅಥವಾ ಫ್ರೆಂಡ್ ಸರ್ಕಲ್ನಲ್ಲಿ ಶೇರ್ ಮಾಡಿ. ಫಾಲ್ಕೆ ಅವರ ಜೀವನದಿಂದ ನಾವು ಕಲಿಯೋದೇನೆಂದರೆ, ಎಲ್ಲರೂ ಮೌಂಟ್ ಎವರೆಸ್ಟ್ನ ಹತ್ತಕ್ಕಾಗಲ್ಲ, ಹಂಗಂತ ನಮ್ಮೂರಲ್ಲಿರೋ ಗುಡ್ಡನೂ ಹತ್ತದೇ ಇರೋಕ್ಕಾಗುತ್ತಾ? ನಮ್ಮ ತಲೆಯಲ್ಲಿ ಬರೋ ಒಂದು ಐಡಿಯಾನ ನಿಜ ಮಾಡೋಕೆ ಹೊರಟಾಗ ಎಷ್ಟೇ ಕಷ್ಟ ಬರಲಿ, ರಿಜೆಕ್ಷನ್ಸ್ ಬರಲಿ, ಸಾಯೋವರೆಗೂ ಅದನ್ನು ಬೆನ್ನು ಬಿಡದೆ ಸಾಧಿಸ್ತೀನಿ ಅಂತ ಹೊರಡೋ ನಮ್ಮ ಗುಣನೇ ತಾನೇ ನಾವು ಸತ್ ಮೇಲೆ ಕೂಡ ನಮ್ಮ ಹೆಸರು ಉಳಿಯೋ ಹಾಗೆ ಮಾಡೋದು. ಒಂದು ಸಿನಿಮಾ ಮಾಡಿ ಅದರಿಂದ ದುಡ್ಡು ಗಳಿಸಬಹುದು ಅನ್ನೋದನ್ನು ಕೇಳೇ ನಗ್ತಿದ್ದ ಕಾಲದಲ್ಲಿ ಅವರು ಪಡ್ತಿದ್ದ ಕಷ್ಟಕ್ಕೆ ಯಾರಾದರೂ ರಿವಾರ್ಡ್ ಕೊಡಲಿ ಬಿಡಲಿ, ಹಠ ಬಿಡದೆ ಇವತ್ತಿಗೆ ಸುಮಾರು ಎರಡು ಬಿಲಿಯನ್ ವಹಿವಾಟು ಮಾಡೋ ಇಂಡಸ್ಟ್ರಿನೇ ಸೃಷ್ಟಿ ಮಾಡ್ತಾರೆ ಅಂದರೆ ಇದು ಕೂಡ ಒಂದು ಮ್ಯಾಜಿಕ್.